ಇಲ್ರಿ, ಪಾಳೆ ಪಾಳೆ ನಮ್ದದ್ರಿ.
ನಾವ್ ಏನಾರ ಬಂದೀವೇನ್ರಿ?
ನಾವೇನರೇ ಸೋಮ ಮಾಸ್ತರ, ನಾವೇನರೇ
ನಾವ್ ಬಂದೀವೇನ್ರಿ? ಮಾತಾಡೋದಿಲ್ಲ. ಒಟ್ಟ ಮಾತಾಡೋದಿಲ್ಲ. ಬಂದೀವನು.
ಆಯ್ತು ಆಯ್ತು ಆಯ್ತು.
ನನ್ನ ವಿಷಯ ಮುಗಿತ. ಕೈಸಿ ಕೊಡಾಡಿಯೋ, ಮಾಳಿಗರನ್ ಮೇಲದವ್ರ ಕೈಸಿ ಕೊಡಾಡಿಯೋ.
ಹಾ, ಹೇಳ್ಬೇಕು. ಪಾಳೆ ನಮ್ಮ ಪಾಳೆ ಅದ್ರಿ. ಇಲ್ರಿ, ಪಾಳೆ ಪಾಳೆ ನಮ್ದದ್ರಿ.
ನಾವ್ ಏನಾರ ಬಂದೀವೇನ್ರಿ?
ನಾವೇನರೇ ಸೋಮ ಮಾಸ್ತರ, ನಾವೇನರೇ
ನಾವ್ ಬಂದೀವೇನ್ರಿ? ಮಾತಾಡೋದಿಲ್ಲ. ಒಟ್ಟ ಮಾತಾಡೋದಿಲ್ಲ. ಬಂದೀವನು.
ಅಪ್ಪ ಹುಟ್ಟಿದ್ದು.
ನೀನ್ ನೋಡಿ ನಮಗನ.
ಹಾ ಸರ.
ವಿಚಾರ ಮಾಡು. ಯಾಕಂತ ಕೇಳು, ಗುರುಲಿಂಗ ಮಾಸ್ತರ ನನಗೇನ ಬಂದು ಕಲಿಸ್ದವಲ್ಲ.
ಕಲಿಸ್ದವಲ್ಲ.
ಹೌದಾ?
ಸಿದ್ದು ಮಾಸ್ತಾರ.
ಅವರೊಬ್ರು ಸಾಹಿತ್ಯಗಾರದಾರ.
ಅದಾರ.
ಎಲ್ಲಾರು ಹಾಡ್ಯಾರ ಅವ್ರ ಸಾಹಿತ್ಯ. ಕೆಲವೊಂದು ಮಾಳಿಗರ ಮೇಲೆ ಹೋದವರು ಹಾಡ್ಯಾರ. ನಿನಗ ಗೊತ್ತಿದ್ದ ವಿಷಯ ಹಾಡ್ಯಾರ.
ಹಾಡ್ಯಾರ.
ಮೊದಲ ಯಾರು ಬಿಜ್ಜರಿಗೆ ಸೋಮಲಿಂಗ ಮುತ್ತೆ ಅಮೋಘ ಸಿದ್ಧ ಮಾಳಿಂಗರಾಯ್ ಒಂದೇ ಹತ್ತು ಹಾಡ್ಯಾರ.
ಹಾಡ್ಯಾರ.
ಹೌದಾ?
ಹೌದು.
ಇದು ಸಾಹಿತ್ಯದೊಳಗ ಗುರುಲಿಂಗ ಮಾಸ್ತರ್ ಅವ್ರು ಬಿಡ್ರಿ.
ಹಾ.
ಇನ್ನ ಸಿದ್ದು ಮಾಸ್ತರ.
ಹೌದು.
ಇನ್ ನಾನು ಗುರು ಅಂತ ಹೇಳಿದ್ರಿ.
ಹೇಳಿದ್ರಿ.
ಕರೆಯದ ಮಾತ ಇಲ್ಲ ನಂಗೆಲ್ಲ.
ಹಾ, ಇಲ್ಲ.
ಆ 6 ವರ್ಷ ದಿನ ಅಮೋಘ ಸಿದ್ಧನ ಮೇಳದಾಗ ಸೇವಾ ಮಾಡೀನಿ, ನಾ ಭಕ್ತಿ ಮಾಡೀನಿ ಅಂತ ಹೇಳಿದಿ. ಕರೆ ಅದ ನೀ ಅಣತ ಮತ್ ಹೇಳಿದಿ.
ಹೌದು.
ಕರೆ ನಿನಗ ನನಗೇನು ಸಂಬಂಧ ಆಯ್ತು?
ಹಾ.
ಕರೆ ಎಲ್ಲಿ ಅಮೋಘ ಸಿದ್ಧ ಮೇಳದಾಗ ಮಾತಾಡಿಲ್ಲ.
ಮಾತಾಡಿಲ್ಲ.
ಏನು?
ಮಾತಾಡಿಲ್ಲ.
ಒಂದ್ ವರ್ಷ ಆಯ್ತು, ಎಲ್ಲಿ ಮಾತಾಡಿಲ್ಲ.
ಹಾ.
ಈ ಒಂದ್ ತಿಂಗಳಾಯ್ತು ಸಿಂದಗಿ ಮಾಡೋಣ ಮೇಳದಾಗ ಕಾಲಿಟ್ಟ.
ಹೌದು.
ಅದು ಯಾಕ? ನಮ್ಮ ಗೊರನಾಳ ಗೌಡ್ರು ಹೇಳ್ಯಾರತ್ತೆ ಕಾಲಿಟ್ಟಿನ ಹೊರತಾಗಿ.
ಇಲ್ಲಕ್ಕಪ್ಪ ಅಂತ ಇದನ್ನು ಇಟ್ಟಿಲ್ಲ.
ಇದನ್ನು ಇಡ್ತಿದ್ದಿಲ್ಲ.
ಸಬಕ್ಕ.
ಎಲ್ಲಾ ಧರ್ಮದ ಎಲ್ಲಾ ಮಾನ ಅನುಭಾವಿಗಳಿಗೆ ಸಿಂದಗಿ ಗ್ರಾಮದ ಶ್ರೀ ಹಿರೋಡೇಶ್ವರ ಕಲಾಗಾಯನ ಸಂಘದ ವತಿಯಿಂದ ಮತ್ತೊಮ್ಮೆ ಮುಗದೊಮ್ಮೆ ಶರಣು ಶರಣಾರ್ಥಿಯನ್ನು ಹೇಳುತ್ತಾ
ಏನ್ ಹೇಳ್ಬೇಕ್ರಿಪ್ಪ? ಹೇಳುತ್ತಾ ಹೇಳುತ್ತಾ
ಅದಕ್ಕ ಮಂಜುವಣ್ಣ
ಏನಾಗ್ಯದ್ರಿಪ್ಪ ಮಾತ?
ಜ್ಞಾನಿ ಆದಂತವ್ರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ಯಾರ್ರಿಪ್ಪ ಧ್ಯಾನಿ ಆದಂತವ್ರ ಮಾತ?
ದೇವರಿಗೆ ಒಡಿಲಕ್ಕ ಬೇಕು ತೆಂಗಿನಕಾಯಿ.
ಹೌದು ಯಪ್ಪ, ತೆಂಗಿನಕಾಯಿ.
ಊಟದಾಗ ಬೇಕು ಉಪ್ಪಿನಕಾಯಿ.
ಬೇಕಲ್ರಿಪ್ಪ ಬಾಯಿ ಚಪ್ಸೋಕ.
ಮನಿಯೊಳಗ ಮಕ್ಕಳ ಜಾಕಿ ಮೇಳಕ್ಕ ಮಾಡ್ಲಕ್ಕ ಬೇಕು ಹೆತ್ತ ತಾಯಿ.
ಹೆತ್ತ ತಾಯಿ ಬೇಕಲ್ರಿಪ್ಪ.
ಹೌದಲ್ಲ?
ಹೌದು.
ತಾಯಿ ತಂದಿ ಸತ್ರುನು ಇಂಥದೊಂದು ಸ್ವಾದರ ಮಾವಿರ್ಬೇಕು ಸಾಕಿದ ನಾಯಿ.
ಹಾ. ಹೌದು ಯಪ್ಪ, ಸಾಕಿದ ನಾಯಿ ಸ್ವಾದರ ಮಾವು ನಾಯಿ ಬೇಕು, ನಾಯಿ ನಾಯಿ ಇದು.
ಯಾಕತ್ತ ಕೇಳಿದ್ರೆ ನನ್ನ ಮನದೊಳಗೆ ನಾ ಹುಟ್ಟಿಸ್ಕೊಂಡಲ್ಲ ಕತ್ತಿಲ್ಲ ಇದನ್ನ.
ಇದಕ್ಕ ತಳದಿಂದ ಬಂದ ಯಾಕ್ರಿ ಗುರುಗಳ ಸಾಕಿದ ನಾಯಿ?
ಈಗ ನಮ್ಮ ಅವ್ವದೇರಿ ಈ ಕಡೆ ಕೂತಾರ, ಈ ಕಡೆ ಒಂದ್ ಇಬ್ಬರು ಮೂರು ಮಂದಿ ಕೂತಾರ.
ಹೌದು.
ಹೌದಾ?
ಹೌದು.
ಈಗ ಹುಟ್ಟಿದ ಮಕ್ಕಳು ನಮ್ಮ ಅವ್ವನ ಗಂಡ, ನಮ್ಮ ಅವ್ವನ ಹೆಂಡತಿ ಅಂತ ಹೇಳಿ ಹಿಂಗ ಆಡಿಸ್ತಾರ.
ಹೌದು.
ಹೌದಾ?
ಹೌದು.
ಇದೊಂದು ವಾಡಿಕೆ ಮಾತಾಯ್ತು.
ಹಾ, ಆಯ್ತ್ರಿಪ್ಪ.
ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಏ ತಾಯಿ ತಂದೆ ಸತ್ರು ಸ್ವಾದರ ಮಾವು ಬಗಲಾಗ ಹಿಡ್ಕೊಂಡು ಹೊಂಟ ನೋಡು.
ಹೌದು.
ಅಂತೇಳಿ ಹಿಂಗ ಒಬ್ರ ಅಂದ್ರಗಳೇ ಇನ್ನೊಬ್ರ ಅಂತಾರ.
ಏನಂತಾರ್ರಿಪ್ಪ?
ಏ ಅದೇನು ಸ್ವಾದರ ಮಾವು ಇದ್ರಿಲ್ಲಕ ಸಾಕಿದ ನಾ ಇದ್ದಂಗೋ ಸಂಗಾಟ ಇರ್ತಾನ, ಚಲೋ ಅಲ್ಲ.
ಹೌದು ಅಪ್ಪ.
ಅಂತ ಹೇಳಿ ಹಿಂಗನು ಅಂತಾರ.
ಹೌದು.
ಅದು ಯಾವಾರ ಬಿಡುನು ಸರ್ ಅವರು ಒಂದು ಮಾತು ಹೇಳ್ಯಾರ.
ಏನ್ ಹೇಳ್ತಾರ? ಡೈರೆಕ್ಟ್ ಚುಚ್ಚಿ ಯಾವಾರಕ್ಕೆ ಹೋಗ್ಬೇಕು.
ಡೈರೆಕ್ಟ್ ಇಂಜೆಕ್ಷನ್.
ಇಂಜೆಕ್ಷನ್ ನಮ್ಮ ಬಲಕ ದವಾಖಾನೆ.
ಮಂಜೋಣ.
ಹಾ.
ಮೋರಟ್ಗಿ ಶ್ರೀಶೈಲಿಂದ ಒಂದು ಚಟ ಅದ.
ಏನಾದ್ರಿಪ್ಪ ಚಟ?
ಮೊದಲು ಕಿಮ್ಮತ್ತ, ಆಮೇಲೆ ಗಮ್ಮತ್ತ.
ಹೌದು, ಮೊದಲು ಯಾವಾಗಲೂ ನಮಗ್ ಕಿಮ್ಮತ್ತ.
ಕಿಮ್ಮತ್ತ.
ಹಾ.
ಇವನಿಗೆ ವಯಸ್ಸು ನೋಡಿ ಕಿಮ್ಮತ್ತ.
ಹೌದು, ವಯಸ್ಸು.
ನೀವೇನ ದೊಡ್ಡ ಕಲಾವಂತ ಅಂತ ಹೇಳಿ ಕಿಮ್ಮತ್ತಲ್ಲ.
ಅಲ್ಲ ಅಲ್ಲ.
ಒಂದು ಮಾತು ಹೇಳ್ದ ಕೊಟ್ನಾಳ ಸೋಮಣ್ಣ.
ಏನ್ ಹೇಳ್ದ್ರಿಪ್ಪ?
ಅಲ್ಲ, ನಾ ಬಂದಿದ್ ಏನ್ ಹೇಳಿದ್ದೆ?
ಹಾ.
ಇದು ಮಹಾರಾಷ್ಟ್ರ ಮೇಳ ಒಂದು ಕರ್ನಾಟಕದ ಮೇಳ ತಂದು ಈ ವಸ್ತಾರಿ ಗ್ರಾಮದೊಳಗ ಗಜಾನನ ಯುವಕ ಮಂಡಳಿಯವರು ಎಲ್ಲಾರು ಕಲ್ತು ಕಲಿಸ್ಯಾರ.
ಹೌದು.
ಇವತ್ತು ಮಹಾರಾಷ್ಟ್ರದಿಂದ ಅವ್ರು ಬಂದಾರಪ್ಪ ಅಂತಂದ್ರ ಅಂಶದ ಮುತ್ಯನ ಮೇಳಪ್ಪ ಅಂದ್ರೆ ಇದ್ರ ಸ್ವಾದರ ಮಾವ್ರ ಮೇಳ.
ಹಾ, ಆದ್ರಿಪ್ಪ.
ಇದು ಮಾವನೇ ಕರೆ ಅಂತ ಹೇಳಿ ನಾ ಅಂದಿನಿ.
ಹೌದು.
ಅಂದ್ ಹೇಳದಾಗ ಹೇಳಿದ್ರ ಅವರು, ಯಾರಿಗಾರೆ ಹುಟ್ಟಿ ಯಾರ್ದಾರೆ ಹೆಸರು ಹೇಳವ.
ಏನಂತ? ಏ
ಸ್ವಾಮಣ ಮಾಸ್ತರ, ವಿಚಾರ ಮಾಡು, ಯಾಕ ತಡಿವಿ ಕರಿ ಎಡವಿ ಬೀಳ್ಬೇಡ.
ಹಾ.
ನೀ ಎಟ್ಟು ಬಿಡ್ತೀನಿ, ನೀನ್ ಎರಡು ಪಟ್ಟು ಬಾಯಿ ಬಿಡ್ತೀನ.
ಅಪ್ಪ ಹುಟ್ಟಿದ್ದು.
ನೀ ನೋಡಿ ಮಗನ.
ಹಾ. ಸರ.
ವಿಚಾರ ಮಾಡು. ಯಾಕಂತ ಕೇಳು, ಗುರುಲಿಂಗ ಮಾಸ್ತರ ನನಗೇನ ಬಂದು ಕಲಿಸ್ದವಲ್ಲ.
ಕಲಿಸ್ದವಲ್ಲ.
ಹೌದಾ?
ಸಿದ್ದು ಮಾಸ್ತಾರ.
ಅವರೊಬ್ರು ಸಾಹಿತ್ಯಗಾರದಾರ.
ಅದಾರ.
ಎಲ್ಲಾರು ಹಾಡ್ಯಾರ ಅವ್ರ ಸಾಹಿತ್ಯ. ಕೆಲವೊಂದು ಮಾಳಿಗರ ಮೇಳದವರು ಹಾಡ್ಯಾರ, ನಿನಗ ಗೊತ್ತಿದ್ದ ವಿಷಯನೇ ಅದ.
ಹಾ, ಗೊತ್ತಿದ್ದಿ.
ಅಮೋಘಸಿದ್ಧ ಮೇಳದವ್ರವರು ತೊಗೊಂಡು ಹಾಡ್ಯಾರ.
ಹಾಡ್ಯಾರ.
ಮೊದಲ ಯಾರು ಬಿಜ್ಜರಿಗೆ ಸೋಮಲಿಂಗ ಮುತ್ತೆ ಅಮೋಘ ಸಿದ್ಧ ಮಾಳಿಂಗರಾಯ್ ಒಂದೇ ಹತ್ತು ಹಾಡ್ಯಾರ.
ಹಾಡ್ಯಾರ.
ಹೌದಾ?
ಹೌದು.
ಇದು ಸಾಹಿತ್ಯದೊಳಗ ಗುರುಲಿಂಗ ಮಾಸ್ತರ್ ಅವ್ರು ಬಿಡ್ರಿ.
ಹಾ.
ಇನ್ನ ಸಿದ್ದು ಮಾಸ್ತರ.
ಹೌದು.
ಇನ್ ನಾನು ಗುರು ಅಂತ ಹೇಳಿದ್ರಿ.
ಹೇಳಿದ್ರಿ.
ಕರೆಯದ ಮಾತ ಇಲ್ಲ ನಂಗೆಲ್ಲ.
ಹಾ, ಇಲ್ಲ.
ಆ 6 ವರ್ಷ ದಿನ ಅಮೋಘ ಸಿದ್ಧನ ಮೇಳದೊಳಗ ಸೇವಾ ಮಾಡೀನಿ, ನಾ ಭಕ್ತಿ ಮಾಡೀನಿ ಅಂತ ಹೇಳಿದಿ. ಕರೆ ಅದ ನೀ ಅಣತ ಮತ್ ಹೇಳಿದಿ.
ಹೌದು.
ಕರೆ ನಿನಗ ನನಗೇನು ಸಂಬಂಧ?
ಏನು ಸಂಬಂಧ?
ಇವತ್ತಿಲ್ಲಿ ನೀ ಮತ್ತ ಮಾವನೆ.
ಮಾವನೇ ಇವತ್ತ.
ಅದ ಅಲ್ಲಿ ಮನ್ಯಾಗದು.
ಹಾ, ಮನ್ಯಾಗ ಅದು ಬಿಟ್ಟು.
ಯಾಕಂತ ಕೇಳು, ನಾ ಕಲ್ತಿದ್ದೆ ಮಾಳಿಂಗರಾಯನ ಮಠ ಮನಿ ಒಳಗ.
ಫಸ್ಟ್ ವಾಯ್ ಕಲ್ತಿದ್ದೆ ಮಾಳಿಂಗರಾಯನ ಮಠ ಮನೆ ಒಳಗ.
ಯಾಕಂತ ಕೇಳಿದ್ರೆ ಈ ಭಾಗದೊಳಗ ಮೋರಟಗಿ ಶರಣಗೌಡ್ರು ಹಾಡ್ತಿದ್ರು.
ಹಾ, ಹೌದು, ಬರೋಬರಿ ಅದ.
ಸ್ವಂತ ನನಗ್ ಸಾದರ ಮಾವನೆ ಹಾಡ್ತಾನ.
ಹೌದು.
ಅವ್ರ ಮೇಳದೊಳಗ ಅವ್ರ ಕೈ ತಳಗ ಕಲ್ತಿದ್ದೆ.
ಏನೋ ಇನ್ನು ಬ್ಯಾಡಪ್ಪ, ನಾವ್ ಇಬ್ರು ಅದನ್ನೇ ಮಾಡ್ದೇವಪ್ಪ ಅಂತಂದ್ರ ನಮ್ಮ ಊರಾಗ ಚಂದ ಆಗಂಗಿಲ್ಲ. ನೀ ಅಂಶದ ಮುತ್ಯನ ಸೇವಾ ಮಾಡು, ಹಿಂಗೇನಪ್ಪ ಅಂತಂದ ಹೇಳಿಕೊಟ್ಟಾಗ ಅಂಶದ ಮುತ್ಯನ ಸಾಹಿತ್ಯ ಮತ್ತೆ ಎಲ್ಲಾನು ಕಲ್ತಿದ್ದ ಅವನಿಂದ.
ಹೌದು, ಬರೋಬ್ಬರಿ ಅದ್ರಿಪ್ಪ.
ಇನ್ನು ಇತ್ಲಿತ್ತಾಗಿ ಕೆಲವೊಂದು ಮ್ಯಾಳಗಳಿಗೆ ಫೋನ್ ಹಚ್ಚಿದ್ರ.
ಏನು ಮಾಡಿದ್ರಿಪ್ಪ?
ಕೆಲವೊಂದು ಸುಚ್ಚ ಪಾಲಕತ್ರು ಇವ್ರೇನ್ ಹೇಳಿದ್ರಲ್ಲ ಇನ್ನ ಈಗ.
ಹಾ.
ಸುಚ್ಚ ಪಾಲಕತ್ರು ಅವಾಗ ಗೊರ್ನಾಳ ಗೌಡ್ರು ನಮ್ಮ ಊರಿಗೆ ಹಾಡ್ಕಿಗೆ ಬಂದಿದ್ರು.
ಹಾ, ಬರೋಬ್ಬರಿ ಅದ್ರಿಪ್ಪ.
ಬಂದ್ ಹೇಳದಾಗ ಹೇಳ್ದೆ ನಾ, ಗೌಡ್ರ, ನಾವರೇ ಹಿಂಗ ಮಾಡ್ಲಾಕತ್ತೀವಿ, ಹಿಂಗ ಸಂಭಾಷಣೆ ಮಾಡ್ಬೇಕು, ಹಾಲ ಮತದ ಕೀರ್ತಿ ಮುಕ್ತಿ ಪತಾಕಿ ತನ ಮುಟ್ಟಿಸ್ಬೇಕಾಗ್ಯದ.
ಹಾ.
ಹಿಂಗ್ ಮಾಡ್ಬೇಕಾಗ್ಯದ ಅಂದ ಕೂಡಲೇ ಅವಾಗ ನಾ ಸಾತಿರ್ತೀನಿ ಗೌಡ, ನೀ ಏನ್ ಮಾಡ್ತಿ ಮಾಡು, ಮಾಡಿದಕ್ಕೆ ನಾ ಸಿದ್ಧ ಅದಿನತ್ತೆ ಅಂದಾಗ.
ಹೌದು.
ಬರೋಬ್ಬರಿ ಇವತ್ತಿಗೆ ಒಂದ್ ವರ್ಷ ಇತ್ತು.
ಹಾ.
ಕರೆ ಎಲ್ಲಿ ಅಮೋಕ್ಷಿತ ಮುಯಾದಾಗ ಮಾತಾಡಿಲ್ಲ.
ಮಾತಾಡಿಲ್ಲ.
ಏನು?
ಮಾತಾಡಿಲ್ಲ.
ಒಂದ್ ವರ್ಷ ಆಯ್ತು ಎಲ್ಲಿ ಮಾತಾಡಿಲ್ಲ.
ಹಾ.
ಈ ಒಂದ್ ತಿಂಗಳಾಯ್ತು ಸಿಂದಗಿ ಮಾಳುವಣ್ಣನ ಮೇಳದಾಗ ಕಾಲಿಟ್ಟ.
ಹೌದು.
ಅದು ಯಾಕ? ನಮ್ಮ ಗೊರನಾಳ ಗೌಡ್ರು ಹೇಳ್ಯಾರತ್ತೆ ಕಾಲಿಟ್ಟಿನ ಹೊರತಾಗಿ.
ಇಲ್ಲಕ್ಕಪ್ಪ ಅಂತಂದ್ರೆ ಇದನ್ನು ಇದ್ದಿಲ್ಲ.
ಇದನ್ನು ಇಡ್ತಿದ್ದಿಲ್ಲ.
ಹೌದು.
ಕರೆ ಏನರೇ ಯಾವಾದರೆ ಮಾತಾಡಿ ಎಲ್ಲರೇ ಇಲ್ಲಿಗೆ ಚೊಣ್ಣೆ ಹೊಲಸ್ತೀನಿ ಅಂದ್ರೆ ಬಿಡು ಮಗ ನಾ ಅಲ್ಲ.
ಹಾ, ಭಂಡಾರ ಯಾವಾರ್ದಾಗ ಹೋಲಕ್ ಹೋಗ್ಬೇಡ್ರಿ ಮಾಸ್ತಾರ.
ಇನ್ನೊಂದು ಯಾರ್ದಾರೆ ಹುಟ್ಟಿ ಯಾರಿಗಾರೆ ಹೆಸರು ಹೇಳ್ತೆ ಅಂತ ಹೇಳಿದಿ, ಕರೆಕ್ಟ್ ಒಪ್ಕೋತೀನಿ.
ಹಾ.
ನನಗೊಂದು ಮಾತು ಕೇಳಿದ್ರಿ.
ಏನ್ ಕೇಳ್ಯಾರಿಪ್ಪ?
ನಾ ಹೋದ ಪಾಳಿದೊಳಗ ಹುಡುಗರು ದಾಂಧಲಿ ಮಾಡ್ಲಾಕತ್ತಿದ್ದು.
ಹಾ.
ಮಾಡ್ಲಕತ್ತ ಹೇಳಿದಾಗ, ಏ ಕೊಟ್ನ ಸೋಮು ಮಾ ಓಡಿ ಹೋಗ್ತಾನ, ನೀವು ದಾಂಧಲಿ ಮಾಡ್ಬೇಡ್ರಿ, ಮೊನ್ನೆ ಹೋಗ್ಯಾನ ಅಂತ ಹೇಳಿ ಅಂದಿನ, ಹೌದಲ್ರಿ?
ಹಾ. ಅಂದ.
ಅದು ಸಿದ್ಧ ಮಾಡಿ ಕೊಡ್ಬೇಕು.
ಹಾ.
ಹೌದಾ?
ಹಾ.
ಇದೇ ಒಂದ್ ಎರಡು ಮೂರ್ ನಾಲ್ಕು ದಿನದ ಎಲ್ಲಿ ಇದೇ ಬಸನಾಳ ಈ ತಂಗಿ ಮೇಳ ಅಲ್ಲ ಅದು.
ಹಾ, ಬಸನಾಳ.
ಈ ಅವಿ ಮೇಳದಾಗ ಬಂದಿದ್ದಿಲ್ಲ, ಬಸನಾಳ ಸುಚಿತ್ರನ ಮೇಳದಾಗ.
ಹೌದು.
ಬಂದ್ ಹೇಳಿದಾಗ ಟೇಜ್ ತುಂಬಾ ಓಡಾಡ್ಯಾನ್ರಿ.
ಹಾ, ಓಡ್ಯಾಡನ್ರಿ.
ಅಲ್ಲೇನ ಅಮೋಕ್ಷದ ಮೇಳದವ್ರ ಕೈ ಸಿಕ್ಕಿ ಓಡಾಡಿಯೋ, ಏನ್ ಮಾಳಿಗರಾಯನ ಮೇಳದವ್ರ ಕೈ ಸಿಕ್ಕಿ ಓಡಾಡಿಯೋ?
ಹಾ, ಹೇಳ್ಬೇಕು. ಪಾಳೆ ನಮ್ಮ ಪಾಳೆ ಅದ್ರಿ. ಇಲ್ರಿ, ಪಾಳೆ ನಮ್ದದ್ರಿ.
ನಾವ್ ಏನಾರ ಬಂದೀವೇನ್ರಿ?
ನಾವೇನಾರೇ ಸೋಮ ಮಾಸ್ತರ, ನಾವೇನಾರೇ
ನಾವ್ ಬಂದೀವೇನ್ರಿ? ಮಾತಾಡೋದಿಲ್ಲ. ಒಟ್ಟ ಮಾತಾಡೋದಿಲ್ಲ. ಬಂದೀವನು?
ಆಯ್ತು, ಆಯ್ತು, ಆಯ್ತು.
ನನ್ನ ವಿಷಯ ಮುಗಿತನ ಟೇಜಿ.
ಒಂದ್ ಸ್ವಲ್ಪ ಗಪ್ಪ ಕೂತು ಕೇಳ್ರಿ.
ಈ ಊರ ನಮ್ದು.
ಯಾಕಂತ ಕೇಳಿದ್ರ ಇವ್ರು ಹ್ಯಾಂಗ ನಮಗ ಸಂಬಂಧ ಅನ್ನೋದು ಲೇಖವಾಗಿ ಮಾತಾಡೋದು ಅದು ಇವತ್ತು.
ಕಾಕಾರ, ಈ ಊರ್ ನಮ್ಮದು, ನಿಮ್ಮ ಕೈ ಮುಗಿದ.
ಯಾಕಂದ್ರೆ ಚಂದಾಗಿ ಹಾಡಮ್ಮಿ.
ಚಂದಾಗಿ ಹಾಡ್ತೀವ್ರಿ.
ಯಾಕಂದ್ರೆ
ಚಂದಾಗಿ ಹಾಡ್ತೀವ್ರಿ.
ಹಾ.
ಇಲ್ಲ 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 ಕಾಕ, ನಿಮ್ಮ
ಮೇಳದವ್ರಿ ಇವ್ರಿಗೆ ನಮ್ಮ ಮಕ್ಕಳಿಗೂ ಹೇಳ್ತೇನೆ, ನಿಮಗೂ ಹೇಳ್ತೇನೆ ಒಂದು ಮಾತ. ಕಿರಿಕಿರಿ ಅವರು ಮಾಡ್ಲಕ್ ಹೋಗ್ಬೇಡ್ರಿ. ಹಾ, ಈ ಕಡೆ ಸೋಮು ಮಾಸ್ತರು ಕಿರಿಕಿರಿ ಮಾಡಬೇಡ, ಈ ಕಡೆ ನಿಮ್ಮ ಸಿರಿಸಲ ಮಾಸ್ತರು ಕಿರಿಕಿರಿ ಮಾಡ್ಲಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ಯೂಟ್ಯೂಬ್ ಮಾರಿ ಮುಂದೆ ಚಲೋ ಅದ, ನಿಮ್ಮ ಕಿರಿಕಿರಿ ಇಡೀ ಜಗತ್ತು ತುಂಬ ಹೊಕ್ಕದ.
ಗುರುಗಳ.
ಮಾತ ನಾ ಹೇಳ್ತೇನೆ ನಿಮಗ.
ಈಗ ರೀ, ನಾ ಏನೋ ಕಿರಿಕಿರಿ ಮಾಡಲ್ಲ.
ಯಾರು ಮಾಡ್ಲಕ್ ಹೋಗ್ಬೇಡ್ರಿ, ಶಿಸ್ತಾಗಿ ಸುಮ್ ಹಾಡ್ಕೆ ಮಾಡ್ಕೆ.
ಈ ವಸ್ತಾರೆ ಊರ ನಮ್ಮದು.
ಕಲ್ಸ್ಕೊಂಡ್ ಹೋಗ್ರಿ.
ಸಾಕು.
ಹಲೋ.